ನಮಸ್ಕಾರ ಭಕ್ತರೇ, ಓಂ ದತ್ತಾತ್ರೇಯಾಯ ನಮಃ. ಪ್ರತಿ ವರ್ಷ ಮಾರ್ಗಶಿರ ಮಾಸದಲ್ಲಿ ಹುಣ್ಣಿಮೆಯಂದು ದತ್ತಾತ್ರೇಯ ಜಯಂತಿನ ಭಕ್ತಿಯುತವಾಗಿ ಆಚರಿಸ್ತಾರೆ. ಈ ದಿನನ ದತ್ತಾತ್ರೇಯ ಜನ್ಮದಿನವೆಂದು ನಂಬಲಾಗುತ್ತೆ. ಸೊ ಹಾಗಾಗಿ ಈ ಅತ್ಯಂತ ಶುಭ ದಿನದಲ್ಲಿ ದತ್ತಾತ್ರೇಯ ಜಯಂತಿ ಮತ್ತು ಜನ್ಮಕಥೆ, ಪೂಜಾ ವಿಧಾನ, ಅನುಸೂಯೆ ಮಾತೆಯ ಅಸೂಯೆ ಪರೀಕ್ಷೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ದತ್ತಾತ್ರೇಯ ಹೇಗೆ ಹುಟ್ಟಿದ್ರು ಎಂಬುದನ್ನು ತಿಳ್ಕೊಳ್ಳೋವಂಥ ಮಾಹಿತಿ ಇದರಲ್ಲಿರುತ್ತೆ. ಸೊ ದತ್ತಾತ್ರೇಯ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ದತ್ತಾತ್ರೇಯರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಯುಕ್ತ ರೂಪ ಎಂದು ಹೇಳಲಾಗುತ್ತೆ. ಅವರಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಈ ಮೂರು ಶಕ್ತಿಗಳು ಒಂದೇ ಜಾಗದಲ್ಲಿ ಕಾಣಿಸುತ್ತವೆ. ಅದಕ್ಕಾಗಿ ಮೂರು ತಲೆಗಳು, ಆರು ತೋಳುಗಳು ಹೊಂದಿರುವಂಥ ರೂಪನೇ ಪೂಜೆ ಮಾಡ್ತಿದ್ದೀವಿ. ದತ್ತಾತ್ರೇಯರ ಜನ್ಮ ಕತೆ. ಹಿಂದೂ ಧರ್ಮಗಳ ಪ್ರಕಾರ ದತ್ತಾತ್ರೇಯರು ಅತ್ರಿ ಮಹರ್ಷಿ ಮತ್ತು ಅನಸೂಯ ಮಾತೆಯ ಪುತ್ರ. ಅನಸೂಯ ಮಾತೆಯು ಅಸೂಯೆ, ದ್ವೇಷ, ಕೋಪ ಇವೆಲ್ಲದರಿಂದ ದೂರವಾಗಿ ಶುದ್ಧ ಮನಸ್ಸಿನ ತಪಸ್ವಿಯವರು. ಒಂದಿನ ತ್ರಿಮೂರ್ತಿಗಳು ಪತ್ನಿಯರಾದ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಇವರಿಗೆ ಅನಸೂಯ ಮೇಲೆ ಅಸೂಯೆ ಹುಟ್ಟುತ್ತೆ. ಏನಪ್ಪ ಇವಳು ಅಸೂಯೆ, ದ್ವೇಷ ಇಲ್ಲದೆ, ಕೋಪ ಇಲ್ಲದೆ ಹೇಗಿರ್ತಾಳೆ, ಇವಳನ್ನು ಪರೀಕ್ಷೆ ಮಾಡಬೇಕು ಅನಸೂಯಳನ ಅಂಥೇಳಿ ಅವರು ವಿನಂತಿಸ್ಕೊತಾರೆ. ಅನಸೂಯಳ ನಿಜವಾದ ತಪಶ್ಚರ್ಯ ಸದ್ಗುಣ ಏನೆಂಬುದನ್ನು ಪರೀಕ್ಷಿಸೋಣ ಎಂದು ವಿನಂತಿಸ್ಕೊತಾರೆ. ತ್ರಿಮೂರ್ತಿಗಳು ಮುನಿಗಳ ವೇಷದಲ್ಲಿ ಅನಸೂಯಳ ಆಶ್ರಮಕ್ಕೆ ಬಂದು ಒಂದು ವಿಚಿತ್ರ ಬೇಡಿಕೆ ಇಡ್ತಾರೆ. ಆ ತ್ರಿಮೂರ್ತಿಗಳು ಯಾರೆಂದು ಗೊತ್ತಾಯ್ತಲ್ವ ನಿಮಗೆ? ಬ್ರಹ್ಮ, ವಿಷ್ಣು, ಮಹೇಶ್ವರ. ಅವ್ರ ಹೆಂಡತಿಯವರು ಹೇಳಿರ್ತಾರಲ್ವ, ಹಾಗಾಗಿ ಅವರು ಇವ್ರನ್ನ ಪರೀಕ್ಷೆ ಮಾಡೋಕ್ಕೆ ಆಶ್ರಮಕ್ಕೆ ಬರ್ತಾರೆ. ನಮಗೆ ವಸ್ತ್ರವಿಲ್ಲದ ಭಿಕ್ಷೆಯನ್ನು ನೀಡಿ ಅಂತ ಅನಸೂಯ ಅವ್ರನ್ನ ಬೇಡ್ತಾರೆ. ಅನಸೂಯ ಮಾತೆ, ನನ್ನ ಪತಿಯನ್ನು ಹೊರತುಪಡಿಸಿ ನಾನು ಯಾರನ್ನು ಹೀಗೆ ನೋಡಲಾರೆ, ವಸ್ತ್ರವಿಲ್ಲದೆ ನಿಮ್ಗೆ ಹೇಗೆ ಭಿಕ್ಷೆ ಬೇಡೋದು ಅಂತ ಆಲೋಚನೆ ಮಾಡ್ತಿರ್ತಾಳೆ. ಅವರು ಮಹಾ ತಪಸ್ವಿ ಆಗಿರೋದ್ರಿಂದ ಅವಳಿಗೆ ಒಂದು ಐಡಿಯಾ ಬರುತ್ತೆ. ತನ್ನ ತಪಸ್ಸಿನ ಶಕ್ತಿಯಿಂದ ಮೂವರನ್ನು ಶಿಶುಗಳನ್ನಾಗಿ ಪರಿವರ್ತಿಸ್ತಾಳೆ. ಆವಾಗ ಮಮತೆಯಿಂದನೇ ಹಾಲು ಉಣಿಸ್ತಾಳೆ. ಈತ ಮೂವರು ದೇವರು ವಾಪಸ್ ಬಾರದ ಕಾರಣ ದೇವಿಯರಿಗೆ ಆತಂಕ. ಅನಸೂಯಳ ಬಳಿ ಬಂದು ಕ್ಷಮೆ ಕೇಳ್ತಾರೆ. ಅತ್ರಿ ಮಹರ್ಷಿಯವರ ಮುಂದೆ ತ್ರಿಮೂರ್ತಿಗಳು ತಮ್ಮ ನಿಜ ರೂಪ ತಾಳ್ತಾರೆ. ಅನಸೂಯ ಮಾತೆಯು ಆಶೀರ್ವಾದಕ್ಕಾಗಿ ದತ್ತಾತ್ರೇಯರನ್ನು ಪುತ್ರನಾಗಿ ಅನುಗ್ರಹಿಸ್ತಾರೆ. ಅವರು ವಿಶ್ವಗುರು, 24 ಗುರುಗಳು, ಪ್ರಕೃತಿಯ ಪ್ರತಿಯೊಂದು ಅಂಶದಿಂದ ಜ್ಞಾನ ನೀಡಿದ ಮಹಾಯೋಗಿ. ದತ್ತಾತ್ರೇಯ ಜಯಂತಿ ಪೂಜಾ ವಿಧಾನ. ಭಕ್ತರು ತುಂಬ ಶ್ರದ್ಧೆಯಿಂದ ಈ ರೀತಿ ಪೂಜೆ ಮಾಡುತ್ತಾರೆ. ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆ ಶುದ್ಧ ಪಡಿಸಿ ಸ್ನಾನ ಮಾಡಿ ದತ್ತಾತ್ರೇಯರ ವಿಗ್ರಹ ಅಥವಾ ಫೋಟೋಗೆ ತುಪ್ಪದ ದೀಪ ಹಚ್ಚಿ ನೈವೇದ್ಯವಾಗಿ ಹಣ್ಣು, ಹಾಲು ಅಥವಾ ಪಂಚಾಮೃತ ಅರ್ಪಿಸಿ. ಮನೆಗೆ ಫೋಟೋ ಇಲ್ಲದಿದ್ದರೆ ವಿಷ್ಣು ಅಥವಾ ತ್ರಿಮೂರ್ತಿ ಫೋಟೋವಿಗೆ ಪೂಜೆ ಮಾಡಬಹುದು. ಉಪವಾಸ ಇದ್ದು ತುಳಸಿದಳ ಪಂಚಾಮೃತ ಅರ್ಪಿಸಿ. ಸಂಜೆ ಆರತಿ ಮಾಡಿ ಉಪವಾಸ ಮುರಿಯಿರಿ. ಪ್ರಸಾದವನ್ನು ಕುಟುಂಬದವರಿಗೆ ಹಂಚಿ ನಂತರವೇ ಸ್ವೀಕರಿಸಿ. ಈ ಪೂಜೆಯಿಂದ ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಮನಃಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ. ದತ್ತಾತ್ರೇಯ ರೂಪದ ಸಂದೇಶ ಏನಪ್ಪ ಅಂದರೆ, ಅತ್ರಿ ಎಂಬುದು ಕಾಮ, ಕ್ರೋಧ, ಲೋಭ ಈ ತ್ರಿ ದೋಷಗಳನ್ನು ಬಿಟ್ಟು ಬಿಡಬೇಕು. ಅನಸೂಯ ಎಂದರೆ ಅಸೂಯೆ, ದ್ವೇಷ, ಹಿಂಸೆ ಬಿಡಬೇಕು. ಈ ದೋಷಗಳನ್ನು ಬಿಟ್ಟು ಶುದ್ಧ ಮನಸ್ಸಿನಿಂದ ನಡೆದುಕೊಂಡಾಗ ದೇವರ ಕೃಪೆ, ಜ್ಞಾನ ಮತ್ತು ಶಾಂತಿ ನಮ್ಮ ಜೀವನದಲ್ಲಿ ನೆಲೆಸುತ್ತದೆ. ಇಂದಿನ ವಿಶೇಷ ದತ್ತಾತ್ರೇಯ ಜಯಂತಿಯ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ದತ್ತಾತ್ರೇಯಾಯ ನಮಃ. ಎಲ್ಲರಿಗೂ ದತ್ತಾತ್ರೇಯರ ಕೃಪೆ ಸದಾ ಇರಲಿ. ಧನ್ಯವಾದಗಳು.